ಅದು ನನಗೆ ಹೆಚ್ಚಾಗಿದೆ, ಯಾಕೆಂದರೆ ನಾನೇ ಜಾಸ್ತಿ ಬೊಂಡ ಕುಡ್ದದ್ದು ಅದರಲ್ಲಿ. ನನ್ನ ತಾಯಿ ಅವರಿಗೆ ಹುಷಾರಿಲ್ಲ, ಈಗ ಅವರು ನೋಡುವಾಗ ನನಗೆ ಬೇಸರ ಆಗ್ತದೆ. ನಾನು ಇಪ್ಪತ್ತೊಂದನೇ ಪೇಷಂಟ್ ಐಲ್ಯಾಂಡಲ್ಲಿ, ಯಾರಿಗೂ ಇದಿಲ್ಲ ಇದಿಲ್ಲ ಎಲ್ಲ ಹಾಸ್ಪಿಟಲಲ್ಲಿ.
ನಮಗೆ ಈ ಥರ ಆಗಿದೆ, ಇನ್ನೊಬ್ಬರಿಗೆ ಯಾರಿಗೆ ಈ ಥರ ಆಗಬಾರ್ದು. ಈ ಥರ ಈ ಥರ ವಿಷ ಎಲ್ಲ ಹಾಕಿ ಯಾರಿಗೆ ಕೊಲ್ಲಬಾರ್ದಲ್ಲ ಅವರು. ಇಲ್ಲಿ ಇವಾಗ ಡಾಕ್ಟ್ರು ಬಂದರು, ನನ್ನ ಡಿಸ್ಚಾರ್ಜ್ ಕೇಳಬೇಕಾದ್ರೆ, ಇಲ್ಲ ನೀನು ಹೋಗುವಾಗೆ ಇಲ್ಲ, ನಿನ್ನ ಸ್ವಲ್ಪ ಕಿಡ್ನಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ರು.
ನಮಗೆ ಹೊಟ್ಟೆ ನೋವು, ಭೇದಿ, ಭೇದಿ ಒಂದು ಮತ್ತು ಮೂರು ಸಲ ಆಯಿತು, ಮತ್ತು ವಾಂತಿ, ಮತ್ತು ಜೋರು ಹೊಟ್ಟೆ ನೋವು ಜೋರು.
ಬೊಂಡ ಕುಡ್ದೆ ಇದಾಗಿದ್ದು ಎಲ್ಲ ಮನೆಯಲ್ಲಿ ಎಲ್ಲರೂ ಸಹ ಹೀಗೆ ಆಗಿದೆ. ಅದು ನನಗೆ ಹೆಚ್ಚಾಗಿದೆ, ಯಾಕೆಂದರೆ ನಾನೇ ಜಾಸ್ತಿ ಬೊಂಡ ಕುಡ್ದದ್ದು ಅದರಲ್ಲಿ. ಮೂವತ್ತು ದಿವಸದಿಂದ ತಗೊಂಡು ಹೋಗ್ತಾ ಇದ್ದೇನೆ. ಅದು ಒಂದು ಅಲ್ಲಿ ಬೊಂಡ ಫ್ಯಾಕ್ಟ್ರಿ ಅಡ್ಯಾರ್, ಒಂದು ದಿವಸದಲ್ಲಿ ಈ ಥರ ಆಗಿತ್ತು ಡೈಲಿ. ನನ್ನ ತಾಯಿ ಅವರಿಗೆ ಹುಷಾರಿಲ್ಲ, ಈಗ ಅವರು ನೋಡುವಾಗ ನನಗೆ ಬೇಸರ ಆಗ್ತದೆ. ಅವರನ್ನೇನು ಮಾಡಲಿ? ಎಲ್ಲರಿಗೆ ಮನೆಯಲ್ಲಿ ಒಬ್ಬನನ್ನು ಬಿಟ್ಟು, ದೊಡ್ಡ ಅಣ್ಣನ ಮಗನನ್ನು ಬಿಟ್ಟು ಬಾಕಿ ಎಲ್ಲರಿಗೆ ಆಗಿದೆ. ನನ್ನ ನನ್ನನ್ನು ಕರ್ಕೊಂಡು ಬರ್ತಾರೆ ನನ್ನ ಫ್ರೆಂಡ್, ಅವನ ಹೆಂಡತಿಗೂ ಅವನ ಮೂರು ಮಕ್ಕಳಿಗೆ ಹುಷಾರಿಲ್ಲ. ಸೂರಿಂಜೆಯಲ್ಲಿ ಇರೋದವರು ಅಶ್ರಫ್ ಅಂತ. ನಮಗೆ ಗೊತ್ತಿರಲಿಲ್ಲ ಅಶ್ರಫ್ ಅವರಿಗೆ, ಅಡ್ಮಿಟ್ ಆದಮೇಲೆ ಗೊತ್ತಾಗೋದು. ಇಲ್ಲಿ ನೋಡುವಾಗ ಎಲ್ಲ ಪೇಷಂಟ್ ಇದೆ. ನಾನು ಇಪ್ಪತ್ತೊಂದನೇ ಪೇಷಂಟ್ ಐಲ್ಯಾಂಡಲ್ಲಿ. ನನಗಿಂತ ಮುಂಚೆ ಇಪ್ಪತ್ತು ಜನ, ಆಮೇಲೆ ನಾ ಬಂದ ಮೇಲೆ ಇಪ್ಪತ್ತೇಳು ಆಯಿತು. ನೆಕ್ಸ್ಟ್ ಡೇ ಆಫ್ಟರ್ನೂನ್ ಸ್ಟಾರ್ಟ್ ಆಗಿದೆ. ಆಫ್ಟರ್ನೂನಿಂದ ಸ್ಟಾರ್ಟ್. ಯಾರಿಗೂ ಇದಿಲ್ಲ ಇದಿಲ್ಲ ಎಲ್ಲ ಹಾಸ್ಪಿಟಲಲ್ಲಿ. ಮಕ್ಕ ಮಕ್ಕಳನ್ನು ನೋಡಿ ಬೇಸರ ಆಗ್ತದೆ. ಅವರಿಗೊಂದು ಆಸೆ ಇರಲ್ವಾ ಈದ್ ಮಾಡಬೇಕಂತ. ಈಗ ಮನೆಯಲ್ಲಿ ಹುಷಾರಿ, ಅಮ್ಮ ಹುಷಾರಿಲ್ಲ, ಅವರೆಲ್ಲ ಹುಷಾರಿದ್ದಾರೆ.
ನಾವು ಒಂದು ಫಂಕ್ಷನ್ಗೆ ಹೋಗಿದ್ದೆವು, ಏನಂತ ಹೇಳಿದರೆ ಇಫ್ತಾರ್ ಕೂಟಕ್ಕೆ ಹೋಗಿದ್ದೆವು. ಅಲ್ಲಿ ನಮ್ಮ ಕಸಿನ್ ಅವರು ಇಫ್ತಾರ್ ಕೂಟ, ಅಲ್ಲಿಗೆ ಅವರು ಅಡ್ಯಾರಿಂದ ಬ ಎಳನೀರು ತಂದಿದ್ದರು. ಆ ಎನೆ ಎಳನೀರಿನಿಂದ ನಮಗೆ ಸ್ವಲ್ಪ ಸಮಸ್ಯೆ ಉಂಟ ಉಂಟಾಗಿದೆ. ಬೊಂಡ ಫ್ಯಾಕ್ಟ್ರಿಯಿಂದ ಅವರು ಬೊಂಡ ಫ್ಯಾಕ್ಟ್ರಿಯಿಂದ ಎಳನೀರು ತಂದಿದ್ದರು, ಬೊಂಡ ನೀರು ತಂದಿದ್ದರು. ಅದು ಅವತ್ತು ಕುಡಿದ ರಾತ್ರಿಯೇ ನಮಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ. ನನಗೆ, ನನ್ನ ಅಣ್ಣನಿಗೆ, ನನ್ನ ಇಬ್ಬರು ಅಣ್ಣಂದಿರಿಗೆ, ಆಮೇಲೆ ನನ್ನ ಕಸಿನ್ಸಿಗೆ ಇಬ್ಬರು ಮೂವರು ಮೂವರು ಜನ ಇದ್ದರು, ಅವರಿಗೆ ಕೂಡ. ಆಮೇಲೆ ಕಂಟಿನ್ಯೂ ಲೂಸ್ ಮೋಷನ್. ಆಮೇಲೆ ಅವತ್ತು ಬೆಳಿಗ್ಗೆ ಹೋಗಿ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೇನೆ. ಇಷ್ಟರ ತನಕ ನಾನು ಗುಣ ಆಗಿಲ್ಲ ನನಗೆ. ನನಗೆ ಹಬ್ಬ ಇಲ್ಲ, ಈದಿಲ್ಲ, ಆಮೇಲೆ ವ್ಯಾಪಾರ ಕೂಡ ಇಲ್ಲ. ಇಷ್ಟರ ತನಕ ನಮ್ಮನ್ನು ನೋಡುವ ಗತಿ ಇಲ್ಲ. ಅವತ್ತು ರಾತ್ರಿ ಸುಮಾರು ಒಂದು ಮೂರು ಗಂಟೆ ಸ್ಟಾರ್ಟ್ ಆಗಿದೆ. ಮೂರು ಗಂಟೆಯಿಂದ ಮಧ್ಯಾಹ್ನ ತನಕ ನಾನು ಸ್ಟಾಪೇ ಇಲ್ಲ, ನಾನ್ ಸ್ಟಾಪ್. ಮತ್ತು ಅಲ್ಲ, ಈದಿದ್ದು ಮುಂಚೆ ದಿವಸ, ಹಾಂ ಇಪ್ಪತ್ತ ಎಂಟನೇ ದಿವಸ ಉಪವಾಸ ಅವತ್ತು. ಅವತ್ತು ನನಗೆ ವ್ಯಾಪಾರ ಕೂಡ ಇತ್ತು. ವ್ಯಾಪಾರದಿಂದ ನಾನು ಬಂದಿದ್ದೇನೆ. ಇಪ್ಪತ್ತ ಎಂಟನೇ ಉಪವಾಸ ದಿವಸ ನಮಗೆ ವ್ಯಾಪಾರ ಇದೆ, ನಂದು ಮಟನ್ ಸ್ಟಾಲ್.
ಆವತ್ತು ನಾನು ಬಂದಿದ್ದೇನೆ. ಆನಂತರ ನಾನು ಅಂಗಡಿಗೆ ಹೋಗಿಲ್ಲ, ಇಷ್ಟ ತನಕ ಅಂಗಡಿಗೆ ಹೋಗಿಲ್ಲ. ಗುಣ ಇದೆ ನನಗೆ. ಅಂದರೆ ನಾನು ಇಲ್ಲಿ ಇವಾಗ ಡಾಕ್ಟ್ರು ಬಂದರು, ನಾನು ಡಿಸ್ಚಾರ್ಜ್ ಕೇಳಬೇಕಾದ್ರೆ, ಇಲ್ಲ ನೀನು ಹೋಗುವಾಗೆ ಇಲ್ಲ, ನೀನು ಸ್ವಲ್ಪ ಕಿಡ್ನಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ರು. ನಮಗೆ ಈ ಥರ ಆಗಿದೆ, ಇನ್ನೊಬ್ಬರಿಗೆ ಯಾರಿಗೆ ಈ ಥರ ಆಗಬಾರ್ದು, ಆ ಥರ ಆಗಿದೆ ನಮಗೆ ಕೂಡ. ರಾತ್ರಿ ಹಗಲು ನಿದ್ರೆ ಇಲ್ಲದೆ ಹೊಟ್ಟೆ ನೋವಿಂದ, ಅದು ಯಾವುದೇ ಕಾರಣಕ್ಕೂ ಈ ಥರ ಆಗಿದ್ದಕ್ಕೆ ಇನ್ನು ಓಪನ್ನೇ ಆಗಬಾರ್ದು. ಈ ಥರ ಈ ಥರ ವಿಷ ಎಲ್ಲ ಹಾಕಿ ಯಾರಿಗೆ ಕೊಲ್ಲಬಾರ್ದಲ್ಲ ಅವರು.
ಮೊನ್ನೆ ಸೋಮವಾರ ಬೊಂಡ ಫ್ಯಾಕ್ಟ್ರಿ ಹೋಗಿದ್ದೆವು ನಾಲ್ಕು ಜನ ಫ್ರೆಂಡ್ಸ್ ಜೊತೆ. ಬರುವಾಗ ಅಲ್ಲಿಂದ ನಾಲ್ಕು ಜನ ತಂದಿದ್ದೇವೆ. ತಂದು ಅವತ್ತೆ ರಾತ್ರಿ ಉಪವಾಸ ಬಿಟ್ಟು ಕುಡಿಯೋದ್ರಿಂದ ಸ್ಟಾರ್ಟ್ ಆಗಿದೆ. ಕೊಂಡೋಗಿದ್ದೆ ಮನೆಯಲ್ಲಿ ಬಾಟ್ಲಿ ಕೊಂಡೋದ್ದು. ಮತ್ತು ಅವರು ಕೂಡ ಕೊಂಡೋಗಿದ್ದಾರೆ. ಅವರ ಮನೆಯಲ್ಲಿ ಕೂಡ ಅವರಿಗೆಲ್ಲರಿಗೂ ಎಲ್ಲರಿಗೂ ಇದಾಗಿದೆ. ಕುಡಿದು ಅದು ಅದರ ಒಂದು ಒಂದು ಅರ್ಧ ಗಂಟೆ ಬಿಟ್ಟು ಸ್ಟಾರ್ಟ್ ಆಗಿದೆ. ಹಾಂ, ಬಿಟ್ಟು ಸ್ಟಾರ್ಟ್ ಆಗಿದೆ. ಮೊದಲೆಲ್ಲ ಹೋಗಿದ್ದೆ, ಹಾಗೆ ಆಗಲಿಲ್ಲ ಮೊದಲೆಲ್ಲ.
ಮೊದಲೆಲ್ಲಿ ಅಲ್ಲಿಗೆ ಲೋಕಲ್ ಬಾಟಿಗೆ ಹೋಗಿ.
ಹಾಂ ಹೌದು, ಫಸ್ಟಿಗೆ ಮಂಚಿಗೆ ಹೋಗಿದ್ದೆ. ಆವತ್ತು ರಾತ್ರಿ ಮದ್ದಿಗೆ ಮಂಚಿಗೆ ಹೋಗಿದ್ದೆ ನಾನು, ಎಮ್ ಡಿ ಎಮ್ ಡಿ ಹತ್ತಿರ. ಆವಾಗ ಜೋರು, ನಾನು ನನಗೆ ಹೋಗಲಿ ನಡಿಲಿಕ್ಕೆ ಆಗಲಿಲ್ಲ. ಮಕ್ಕಳಿಗೆ ಒಬ್ಬಳಿಗೆ ಒಂಬತ್ತು ವರ್ಷ, ಒಬ್ಬಳಿಗೆ ಆರು ವರ್ಷ ಅವಳಿಗೆ. ಹೌದು, ಅವಳಿಗೆ ಮಗಳಿಗೆ ಚಳಿ ಜ್ವರ ಶುರುವಾಗಿದೆ, ಮತ್ತು ವಾಂತಿ. ಅದೇ
ನಿಮ್ಗೆ ಏನೆಲ್ಲ ಆಯಿತು?
ನಮಗೆ ಹೊಟ್ಟೆ ನೋವು, ಭೇದಿ, ಭೇದಿ ಒಂದು ಮತ್ತು ಮೂರು ಸಲ ಆಯಿತು, ಮತ್ತು ವಾಂತಿ, ಮತ್ತು ಜೋರು ಹೊಟ್ಟೆ ನೋವು ಜೋರು. ಆಮೇಲೆ ಬಂಟ್ವಾಳಕ್ಕೆ ರಾತ್ರಿ ಬಂದು ಅಲ್ಲಿ ಮಾಡಿದ್ದು. ಅಲ್ಲಿಂದ ನಿನ್ನೆ ರಾತ್ರಿ ಮೂರು ಗಂಟೆಗೆ ನನಗೆ ಜೋರಾಯಿತು, ಸೀರಿಯಸ್ ಆಯಿತು. ದಮ್ ಶ್ವಾಸ ಎಲ್ಲ ಮೇಲೆ ಹೋಗಿ ಏನು ಕೂಡಲಿಲ್ಲ. ಅದನ್ನು ಚಿಕ್ಕಪ್ಪನಿಗೆ ಫೋನ್ ಮಾಡಿದೆ, ರಜಾಕ್ ಅಂತ. ಅವರು ಹತ್ತು ನಿಮಿಷ ಬಿಟ್ಟು ಬಂದರು ಗಾಡಿಯಲ್ಲಿ. ಅಲ್ಲಿ ಇಲ್ಲಿ ಬಂದು ಇಲ್ಲಿ ಅಡ್ಮಿಟ್ ಆದೆ ಐಲ್ಯಾಂಡಲ್ಲಿ. ಅವರ ಮನೆ ಅವರು ಅವರ ಮನೆಗೆ ತಂದಿದ್ದರು. ಅವರ ಮನೆಯಲ್ಲಿ ಅವನು ಅವರ ದೊಡ್ಡ ಮಗ, ಅವನು ಅವತ್ತು ಉಪವಾಸ ಕರೆಗೆ ಅವನು ಇರಲಿಲ್ಲ ಅಲ್ಲಿ ಅವರ ಮನೆಯಲ್ಲಿ, ಅವನು ಬೆ ಹೊರಗಡೆ ಹೋಗಿದ್ದ. ಅವನಿಗೆ ಒಬ್ಬನಿಗೆ ಆಗಲಿಲ್ಲ, ಬಾಕಿ ಅದು ಕೂಡ ಎಲ್ಲರಿಗೆ ಆಗಿದೆ. ನಮಗೆ ಅದು ಇದಾಯಿತು. ಅದು ಅದರಿಂದಲೇ ಅಂತ ಮಲಗಿದ್ದೆ. ಮಸೀದಿಗೆ ಮಸೀದಿ ಹೋಗಿ ಬಸ್ ಕಷ್ಟದಲ್ಲಿ ಹೋದ ಮಸೀದಿಗೆ. ಲೂಸ್ ಮೋಷನ್ ಹೋದಾಗೆ ಆಗಿದೆ ಮಸೀದಿಯಲ್ಲಿ ಕೂಡ. ಮಸೀದಿ ನೋಡಿ ಮನೆಗೆ ಬಂದೆ ಸೀದಾ ವಾಪಸ್ ಮಲಗಿ ಮತ್ತೆ ಮಲಗಿದ್ದೆ. ಮತ್ತು ಕುಕ್ಕಾಜೆ, ಮಂಚಿ ಕುಕ್ಕಾಜೆ.